ಇದು ಮೊದಲನೇ ನಿರ್ದಯ ನಿರ್ಣಯ ನನ್ನ ಆತ್ಮವಿಶ್ವಾಸ ನನ್ನ ದೇವರುಗಳ ಒಂದು ನಿರ್ಣಯ ಬಹುಶಃ ಕೈ ಹಾಕಬಾರ್ದ ಜಾಗದಲ್ಲಿ ಯಾರೋ ಒಬ್ಬರು ಕೈ ಹಾಕಿ ಅವು ಕೈ ಸುಟ್ಕೊಂಡ್ರು ಆದರೆ ನನ್ನ ಜನ ನಮ್ಮ ತಾಲೂಕು ನಮ್ಮ ಸ್ವಾಭಿಮಾನ ನಮ್ಮ ಸಂಘ ಸಂಸ್ಥೆಗಳು ನಮ್ಮ ಜನರಲ್ಲಿ ಅನ್ನುವಂಥ ಅವರ ಪ್ರೀತಿ ಆ ನಿಟ್ಟಿನಲ್ಲಿ ನಮ್ಮ ತಾಲೂಕಿನ ದೇವರು ಇದೊಂದು ಪ್ರಚಂಡವಾಗಿರ್ತಕ್ಕಂಥ ವರ್ಜಯವನ್ನು ನಮ್ಗೆ ಒತ್ತೇವರುಗಳಿಗೆ ನನ್ನ ನನ್ನ ತಾಲೂಕಿನ ಜನರಿಗೆ ನನ್ನ ತಾಲೂಕಿನ ಹಿರಿಯರಿಗೆ ಮತ್ತು ಮತದಾರರಿಗೆ ಈ ನಾನು ಸಮರ್ಪಣೆ ಮಾಡ್ತೀವಿ ಅದು ಬಹುಶಃ ನಿಮಗೆ ಗೊತ್ತಾಗಬಹುದು ಅಷ್ಟೇ ನಾವು ಮಾಸ್ಟರ್ ಸ್ಟ್ರೋಕು ಆ ಸ್ಟ್ರೋಕು ಈ ಸ್ಟ್ರೋಕು ಗೊತ್ತಿಲ್ಲ ಒಳಗೆ ಬರೋರನ್ನ ಹೊರಗೆ ಹಾಕಿದೀವಿ ಇಷ್ಟು ಗೊತ್ತು ಬರೋರನ್ನ ಹೊರಗೆ ಹಾಕಿದೀವಿ ಏನ್ ಸ್ಟ್ರಾಟಜಿ ಇಲ್ಲ ನಮ್ ತಾಲೂಕ ನಾವು ಸುರಕ್ಷಿತವಾಗಿರ್ಬೇಕು ಸ್ಟ್ರಾಟರ್ಜಿ ಏನ್ ಅವಶ್ಯತೆ ತೊಡಗ ಬರಾಕತ್ತ ನೀವು ಈ ಸ್ಟ್ರಾಟಜಿ ಮಾಡೋ ಪ್ರಶ್ನೆ ಇಲ್ಲ ಹಿತ್ತಲವಾಗ್ಲಾ ಮುಂದಿನ ವಾಗ್ಲಾ ಸರಿ ಇಟ್ಕೊಂಡು ಮ್ಯಾಗಿನ ಹಂಚ ಸರಿ ಮಾಡಿ ಇಟ್ಕೊಂಡು ಹೋಗ್ಬೇಕು ಇಷ್ಟೇ ಇಲ್ಲ ಅವಶ್ಯದಲ್ಲ ಬೇರೆದವ್ರ ಮನಿ ಬರಾರ್ದು ಅನ್ನೋಂತ ವ್ಯವಸ್ಥೆ ನಾವಿರಬೇಕು ಘಟಾನಿ ಈ ನೋಡ್ರಿ ಸ್ವಾಭಿಮಾನದ ಮುಂದೆ ದನ ಇವು ಹಣ ಮತ್ತು ದರ್ಪ ಮತ್ತು ಈ ಗುಂಡಾಗಿರಿ ಅಥವಾ ಘಟಾನುಘಟಿ ಏನೂ ನಡೆಯುವುದಿಲ್ಲ ಸ್ವಾಭಿಮಾನ ಇಸ್ ವೆರಿ ಶ್ರೇಷ್ಠ ಅದು ಸ್ವಾಭಿಮಾನ ಅನ್ನೋದು ಮನುಷ್ಯ ಇವತ್ತು ಸ್ವಾಭಿಮಾನದಿಂದ ಬದುಕಬೇಕು ಅನ್ನೋಂತ ನಿರ್ಣಯ ಮಾಡಿ ಹುಟ್ಟಿರ್ತಾನೆ ಆ ನಿಟ್ಟಿನಲ್ಲಿ ಸ್ವಾಭಿಮಾನ ಬಹಳ ಶ್ರೇಷ್ಠ ಇದೆ ಆ ಸ್ವಾಭಿಮಾನ ಜನ ಇವ್ಯಾವ್ದಕ್ಕೂ ಬದೇ ಸ್ವಾಭಿಮಾನದ ಮುಖಾಂತರ ಮತ ಚಲಾವಣೆ ಪ್ರಚಂಡವಾಗಿರ್ತಕ್ಕಂಥ ಗೆಲುವನ್ನು ಕೊಟ್ಟಿದ್ದಾರೆ ನಾನು ಅದು ಹೇಳಿದ ನೀವು ತಪ್ಪಾಗಿ ಉಲ್ಲೇಖ ಮಾಡ್ತಾ ಇದ್ದೀರಿ ಅದು ಎ ಬಿ ಪಾಟೀಲ್ಗೆ ಅವರು ಯಾರೋ ಒಬ್ರು ಅಂದಿದ್ರು ಅವರು ಡಮ್ಮಿ ಅದಾರೆ ಡಮ್ಮಿ ಅದಾರೆ ಅನ್ನೋಂಥ ಮಾತನ್ನು ಹೇಳಿದರು ಯಾರೋ ಒಬ್ರು ನಂಗೆ ಪಾತ್ರಕರ್ತರು ಹೆಬ್ಬಾಳದಲ್ಲಿ ಕೇಳಿದರು ಅದು ಸತೀಶ್ ಜಾರಕಿಹೊಳಿರು ಯಾರೋ ಹೇಳಿದ್ರು ಅದನ್ನ ಅವರೇನೋ ಅವರು ಡಮ್ಮಿ ಡಮ್ಮಿ ಅನ್ನೋಂಥ ಮಾತನ್ನು ಹೇಳಿದರು ಅದಕ್ಕೆ ಎ ಬಿ ಪಾಟೀಲ್ ನನ್ನ ಹಿರಿಯ ಸೋದರ ಎ ಬಿ ಪಾಟೀಲ್ರು ಡಮ್ಮಿನೋ ಮತ್ತು ಡ್ಯಾಡಿನೋ ಡಮ್ಮಿನೋ ನೋ ಅಥವಾ ಡ್ಯಾಡಿ ಅಂದ್ರೆ ಇಪ್ಪತ್ತೆಂಟನೇ ತಾರೀಕ ರಾತ್ರಿ ಹೇಳ್ತೀನಿ ಮತ್ತು ಇವತ್ತು ಹೇಳಿದೀನಿ ಎ ಬಿ ಪಾಟೀಲ್ ಡಮ್ಮಿ ಅಲ್ಲ ಅವ್ರು ಡ್ಯಾಡಿಯದ ಮುಂದಿನ ನಡೆ ಒಂದು ಎಲ್ಲರನ್ನು ಕರ್ಕೊಂಡು ಸಹಕಾರಿ ಕ್ಷೇತ್ರ ಶೈಕ್ಷಣಿಕ ಕ್ಷೇತ್ರ ಧಾರ್ಮಿಕ ಕ್ಷೇತ್ರ ಒಂದು ಒಂದ್ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಮುಂದುವರೆದಂತಹ ತಾಲೂಕು ಎಲ್ಲ ಜಮ ಎಲ್ಲ ಸಮಾಜ ಇವತ್ತು ದಿವಸ ನಮ್ಮ ಜೊತೆ ಉಳಿಬೇಕು ಎಲ್ಲ ಸಮಾಜಗಳನ್ನ ನಾವು ಜಕೊಂಡು ಹೋಗಬೇಕು ಎಲ್ಲ ಸಮಾಜಗಳನ್ನ ಹಿತವನ್ನು ಬಯಸಬೇಕು ಎಲ್ಲ ನಮ್ಮ ಮನೆ ಆಗಿರಬೇಕು ಎಲ್ಲ ನಮ್ಮ ಮನೆ ಆಗಿರ್ಬೇಕಂತಂದ್ರೆ ಇವತ್ತು ದಿವಸ ಇದು ಪ್ರಜಾತಂತ್ರ ವ್ಯವಸ್ಥೆ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಒಂದು ಮನೆಯಾಗ ಮೂರು ಜನ ಎಮ್ ಎಲ್ ಎಗಳು ಒಂದು ಮನೆಯಾಗ ಒಬ್ಬರ ಎಮ್ ಎಲ್ ಸಿ ಒಂದು ಮನೆಯಾಗ ಒಬ್ಬರು ಎಮ್ ಪಿ ಅಂದ್ರೆ ಬಾಕಿ ಜನ ಜಿಲ್ಲಾ ಜನ ಏನು ಮಾಡಬೇಕು ಆ ಒಂದು ನಿಟ್ಟಿನಲ್ಲಿ ಇವತ್ತು ದಿವಸ ರಮೇಶ್ ಕತ್ತಿ ಮುಂದಿನ ಗುರಿ ಏನಂದರೆ ಇವತ್ತು ಜಿಲ್ಲೆಯಲ್ಲಿ ಎಲ್ಲ ಎಲ್ಲಾ ಜನರನ್ನ ಎಲ್ಲಾ ಹಿರಿಯರನ್ನ ಎಲ್ಲಾ ಸಮಾಜದವರನ್ನ ಹಾಕ್ಕೊಂಡು ಹಾಕೊಂಡು ಅವ್ರನ್ನ ರಾಜಕೀಯವಾಗಿ ಧಾರ್ಮಿಕವಾಗಿ ಶೈಕ್ಷಣಿಕವಾಗಿ ಸಹಕಾರ ರಂಗದಲ್ಲಿ ಎಲ್ಲಾ ರಂಗದಲ್ಲಿ ಬೆಳೆಸುವಂಥ ಕೆಲಸ ಮಾಡುವಂತ ಪ್ರಯತ್ನ ಮಾಡ್ತೀನಿ ಅವಶ್ಯವಾಗಿ ಆಗಲೇಬೇಕು ಒಂದು ವೇಳೆ ಸಹಕಾರ ರಂಗ ಧ್ರುವೀಕರಣ ಆಗದೆ ಹೋದ್ರೆ ಈ ಬರುವಂತ ಸಿ ಬ್ಯಾಂಕ್ ಮುಂದಿನ ಐದು ವರ್ಷಕ್ಕೆ ಸಿ ಬ್ಯಾಂಕ್ ಎಲೆಕ್ಷನ್ ಆಗುದಿಲ್ಲ ಬ್ಯಾಂಕೇ ಇರೋದಿಲ್ಲ ಅದ ಮುಂದೆ ಬ್ಯಾಂಕ್ ಇದ್ರೆ ಎಲೆಕ್ಷನ್ ಈಗ ಅವರು ಮೂರ್ನಾಲ್ಕು ತಿಂಗಳ ಹಿಂದಿಂದ ಅವರು ಪ್ರಚಾರ ಮಾಡಾಕತ್ತಾರ ಮೂರ್ನಾಲ್ಕು ತಿಂಗಳ ಹಿಂದಿಂದ ಪ್ರಚಾರ ಮಾಡಾಕತ್ತಾರ ಒಂದೊಂದು ಸೊಸೈಟಿಗೆ ಒಂದು ಲಕ್ಷ ಎರಡು ಲಕ್ಷ ಮೂರು ಲಕ್ಷ ನಾಲ್ಕು ಲಕ್ಷ ಕೊಟ್ಟು ಓಟ್ಗಳನ್ನ ಖರೀದಿ ಮಾಡಕತ್ತಾರೆ ಇದು ಉದ್ದೇಶ ಏನು ಇಷ್ಟೊಂದು ದೊಡ್ಡ ಅದಕ್ಕೆ ನಾವು ಜಿಲ್ಲೆ ಎಲ್ಲ ಎಲ್ಲ ಹದರಿ ತಾಲೂಕಿನ ಜನರನ್ನ ವಿನಂತಿಯನ್ನು ಮಾಡ್ಕೊತಾ ಇದ್ದೇನೆ ಈ ಒಂದು ಚುನಾವಣೆ ಬಹಳ ಶ್ರೇಷ್ಠವಾಗಿದ್ದು ಬಹಳ ಮಹತ್ವವಾಗಿದ್ದು ಈಗಾಗಲೇ ಕಳೆದ ನಲವತ್ತು ವರ್ಷಗಳಲ್ಲಿ ಅಲ್ಲಿ ನಾನು ಸೇವೆ ಮಾಡಿದ್ದೇನೆ ಹತ್ತು ವರ್ಷ ನಿರ್ದರ್ಶಕನಾಗಿ ಐದು ವರ್ಷ ಉಪಾಧ್ಯಕ್ಷನಾಗಿ ಮತ್ತು ಇಪ್ಪತ್ತೆಂಟು ವರ್ಷ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದಾನೆ ಆದರೆ ರೈತರಿಗೆ ಇವತ್ತು ದಿವಸ ಮೂರುವರೆ ಸಾವಿರಕ್ಕಿಂತಲೂ ಹೆಚ್ಚು ಕೋಟಿ ಶೂನ್ಯ ಬಡ್ಡಿ ದರದಲ್ಲಿ ಸಾಲವನ್ನು ಕೊಟ್ಟಿದ್ದೀವಿ ಮತ್ತು ನಾಲ್ಕು ಸರ್ಕಾರಗಳು ಏನು ಸಾಲ ಮನ್ನಾ ಮಾಡಿದ್ದಾರೆ ಈ ಒಂದು ದಿವಸ ಯಡಿಯೂರಪ್ಪ ಇರ್ಬೋದು ಜಗದೀಶ್ ಶೆಟ್ಟರ್ ಇರ್ಬೋದು ಸಿದ್ದರಾಮಯ್ಯ ಇರ್ಬೋದು ಸಿದ್ದರಾಮಯ್ಯವರು ಇರ್ಬೋದು ಕುಮಾರಸ್ವಾಮಿ ಅವರು ಇರ್ಬೋದು ನಾಲ್ಕು ಜನ ಒಂದು ಸಾಲ ಮನ್ನಾ ಮಾಡಿದ್ದಾರೆ ಆ ನಿಟ್ಟಿನಲ್ಲಿ ಬೆಳಗಾವಿ ಜಿಲ್ಲೆಗೆ ಅತಿ ಹೆಚ್ಚು ಮೂರು ಸಾವಿರದ ಎರಡು ನೂರು ಕೋಟಿ ಮೂರು ಲಕ್ಷ ಎಂಬತ್ತ ಒಂದು ಸಾವಿರ ಜನರ ಮಣಿಗೆ ತಲುಪಿಸುವಂಥ ವ್ಯವಸ್ಥೆ ಮಾಡಿದ್ದೇನೆ ಅದರ ಜೊತೆಗೆ ಕೇಂದ್ರ ಸರ್ಕಾರದ ವೈದ್ಯನಾಥನ್ ಕಮಿಟಿಯಲ್ಲಿ ಬಂದಿರತಕ್ಕಂಥ ನೂರಾರು ಕೋಟಿ ಹಣವನ್ನು ಸಹಿತ ಆಯಾ ಸೊಸೈಟಿ ಸೊಸೈಟಿಗಳಿಗೆ ಕೊಡುವಂಥ ಕೆಲಸ ಮಾಡಿದ್ದಾನೆ ಸೊಸೈಟಿಗಳು ಇವತ್ತು ಹತ್ತೊಂಬತ್ತ ತೊಂಬತ್ತಾರಲ್ಲಿ ಹೆಂಗಿದ್ದು ಅದಕ್ಕಿಂತ ಈಗ ಆರ್ಥಿಕವಾಗಿ ಸಬಲವಾಗಿದ್ದಾವೆ ಸ್ವಂತ ಕಟ್ಟಡಗಳು ಹೊಂದಿದ್ದಾವೆ ಸ್ವಂತ ಗೋಡೌನ್ಗಳನ್ನು ಹೊಂದಿದ್ದಾವೆ ವ್ಯವಸ್ಥಿತವಾಗಿದ್ದಾರೆ ಅದಕ್ಕೆ ಈ ನಿಟ್ಟಿನಲ್ಲಿ ಚಿಂತನೆ ಮಾಡೋದ್ರ ಮುಖಾಂತರ ಬ್ಯಾಂಕ್ ಉಳಿಬೇಕು ಬ್ಯಾಂಕ್ ಉಳಿದ್ರೆ ಸೊಸೈಟಿ ಉಳಿತದೆ ಸೊಸೈಟಿ ಉಳಿದ್ರೆ ಬ್ಯಾಂಕ್ ಉಳಿತದೆ ಹಣ ಕೊಟ್ಟು ಖರೀದಿ ಖರೀದಿ ಮಾಡಿದ್ರೆ ಬ್ಯಾಂಕ್ ಉಳಿದಿಲ್ಲ ಸೊಸೈಟಿ ಉಳಿದಿಲ್ಲ ಮುಂದಿನ ಐದು ವರ್ಷ ಬಿಟ್ಟು ಡಿಸಿ ಬ್ಯಾಂಕ್ ಎಲೆಕ್ಷನ್ ಬರೋದಿಲ್ಲ ತೆಲ್ಲೇ ಕಳಿಸಿಲ್ಲ ವೈಯಕ್ತಿಕವಾಗಿ ನಾನು ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಿದ್ರೆ ಯಾಕೆ ಅದೇ ನನಗೆ ಅನಿಸುದಿಲ್ಲ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡೋಕೆ ಮೂರು ತಿಂಗಳಲ್ಲಿ ಬದಲಾವಣೆ ಮಾಡಿದೀವಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಯಾರುಗಳು ಅಲ್ಲ ನನಗೆ ಇನ್ನು ಗೊತ್ತಾಗ್ತಾ ಇಲ್ಲ ಯಾಕಂದ್ರೆ ಮುಂಜಾನೆ ನಾನು ಪೋಣೆ ಐದು ಎದ್ದು ಪೋಣೆ ಐದು ಎದ್ದು ಆರು ಕಿಲೋಮೀಟರ್ ವಾಕಿಂಗ್ ಮಾಡಿ ಆರು ಗಂಟೆಗೆ ಬಂದು ಜ್ಯೂಸ್ ಕುಡ್ದು ಪೇಪರ್ ಊದಿ ಸರ್ ಸರ ಸ್ನಾನ ಮುಗಿಸ್ಕೊಂಡು ಹಣ್ಣು ತಿಂದು ಎಂಟು ಗಂಟೆಗೆ ಜನಸೇವೆಗೆ ನಾನು ರೆಡಿ ಇರ್ತಾನೆ ಬಟ್ ಅದು ಯಾರ ಮ್ಯಾಗ ಹಾಶ ಅಂದ್ರೆ ನಂಗೆ ಗೊತ್ತಾಗ್ತಾ ಇಲ್ಲ ಅದು ಬಿಡಿ ಶರಣ ಕೊಡಬಹುದು ವೈಯಕ್ತಿಕ ಟಾರ್ಗೆಟ್ ಮಾಡುವಂಥದ್ದು ಮಣಿ ನ್ಯಾಯ ರೊಕ್ಕ ರೂಪಾಯಿ ನಮ್ದೇನು ವ್ಯವಹಾರ ಇಲ್ಲ ಅವ್ರ ಜೊತೆ ಏನೂ ವ್ಯವಹಾರ ಇಲ್ಲ ರಾಜಕೀಯವಾಗಿ ಕೆಲವೊಂದು ವಿಷಯಗಳಲ್ಲಿ ನಾವು ಅವ್ರಿಗೆ ಹೆಲ್ಪ್ ಮಾಡಿದ್ದೀವಿ ಹಿಂದಿನ ನಿರ್ಮಾಣಗಳಲ್ಲಿ ಅವರು ಕೆಲವೊಂದು ವಿಷಯಗಳಲ್ಲಿ ನಮಗೆ ಹೆಲ್ಪ್ ಮಾಡಿದರು ಅದು ಬಿಟ್ಟರೆ ಮತ್ತೇನು ಸಂಬಂಧ ಇದಕ್ಕಿಲ್ಲ ನಮ್ಮ ಅಣ್ಣ ತೀರಿ ಹೋದ ನಂತರ ಏನು ಅವ್ರದ್ದು ಒಂದು ಬದಲಾವಣೆ ಕಾಣಲಾರದ ಕೈಗಳು ಕೆಲಸ ಮಾಡೋದು ನನ್ನ ಗಮನಕ್ಕೆ ಬಂತು ಅದಕ್ಕೊಂದು ಏನು ನಿರ್ಣಯ ಮಾಡಬೇಕನ್ನುವಂಥ ಮಾತನ್ನು ನಾನು ತೊಗೊಂಡು ಆ ಪ್ರಕಾರ ನಿರ್ಣಯ ಮಾಡಿ ಮುಂದುವರಿತಾ ಇದ್ದೀನಿ ಜನ ಕೊಟ್ಟು ವಿಷಯ ಕ್ಲೋಸ್ ಕ್ಲೋಸ್ ಮಾಡಿದ್ದಾರೆ ತಾ ಜಿಲ್ಲೆಯ ಹದಿನೈದು ತಾಲೂಕಿನ ರೈತ ಬಾಂಧವರಲ್ಲಿ ಸವಿನಯ ಪ್ರಾರ್ಥನೆ ವಿನಂತಿ ನಿಮ್ಮನ್ನ ಅಲ್ಲಿಯ ರೈತರು ಒಂದು ಒಳ್ಳೆಯ ಸಂಸ್ಥೆಗೆ ಆಡಳಿತ ಮಂಡಳಿಗೆ ನಿಮ್ಮನ್ನ ಆಯ್ಕೆ ಮಾಡಿಕೊಟ್ಟಿದ್ದಾರೆ ಆ ಒಂದು ನಿಟ್ಟಿನಲ್ಲಿ ಆ ನಿಮ್ಮ ಒಂದು ಆಡಳಿತ ಮಂಡಳಿ ಒಬ್ಬರಿಗೆ ನೀವು ಠರಾವ್ ಕೊಡಬೇಕಾಗುತ್ತೆ ಆ ಠರಾವ್ ಕೊಡ್ರಿ ಆ ಠರಾವ್ ಮಾರ್ಕೋಬೇಡ್ರಿ ಆ ಠರಾವ್ ಮಾರ್ಕೊಂಡ್ರೆ ಡಿ ಸಿ ಬ್ಯಾಂಕ್ ಮುಣಗ್ತದೆ ಆ ಠರಾವ್ ಮಾರ್ಕೋಬೇಡ್ರಿ ಠರಾವನ್ನು ಒಳ್ಳೆಯ ಜನ ಸಹಕಾರಿ ಕ್ಷೇತ್ರದಲ್ಲಿ ರೈತರಿಗೆ ಅನುಕೂಲವಾಗುವಂಥ ಯೋಜನೆಗಳು ತರುವಂಥ ಜೊತೆಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಯೋಜನೆಗಳು ತಂದು ನಿಮ್ಮ ಇಣಿ ಬಾಗಿಲು ಕೊಡುವಂಥ ಜನ ಇರ್ತಾರ ಏನು ಇರ್ತಾರಲ್ಲ ಅವ್ರಿಗೆ ತಾವು ಮತ ಮತ ಹಾಕಿರಿ ಡಿಸೀಜ್ ಬ್ಯಾಂಕ್ ಉಳಿತಾರೆ ನಿಮ್ಮ ಸೊಸೈಟಿ ಉಳಿತದ ನಿಮ್ಮ ಸೊಸೈಟಿಯಲ್ಲಿ ಪಿ ಕೆ ಪಿ ಎಸ್ ಇರ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೆ ಮತ್ತು ಇನ್ನೂ ಹೆಚ್ಚಿನ ಅನುಕೂಲ ಅನುಕೂಲತೆಗಳು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ತಂದು ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ ಆ ಒಂದು ನೀವು ಆ ಹಣದಿಂದ ನಿಮ್ಮ ಉಡಿ ತುಂಬಿಕೊಳ್ಳದೇನೆ ಆ ಹಣವನ್ನು ಬೇಡ ಅಂತ ಹೇಳ್ರಿ ಒಂದು ವೇಳೆ ತೊಗೊಂಡು ತೆರಿಗೆ ಕೊಡ್ರಿ ಆ ಬ್ಯಾಂಕಿನ ಮುಖಾಂತರ ಎಲ್ಲ ರೈತರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ನಾಲ್ಕೂವರೆ ಲಕ್ಷ ರೈತರ ಹುಡಿ ತುಂಬುವಂಥ ಕೆಲಸ ನೀವು ನಾವು ಎಲ್ಲ ಸಮಾಜವನ್ನು ಕಟ್ಕೊಂಡು ನಾವು ಮಾಡುವಂಥ ಕೆಲಸವನ್ನು ಮಾಡೋಣ ಇದರಲ್ಲಿ ರಾಜಕಾರಣ ನನ್ನ ಮನೆಗೆ ಬರಬೇಕು ನಿನ್ನ ಮನೆಗೆ ಬರಬೇಕು ಅನ್ನೋಂಥ ಭಾವನೆ ಇದೊಂದು ಅಹಂಕಾರದ ಶಬ್ದ ಆಗ್ತದೆ ನಾವು ಸೇವಕರು ಆ ಆ ಭಾಗದ ಒಂದು ಆ ಒಂದು ತಾಲೂಕಿನ ಸೇವಕರಾಗಿ ನಮ್ಮನ್ನು ಆಯ್ಕೆ ಮಾಡಿಕೊಟ್ಟಿರ್ತಾರೆ ಆ ಸಂಘ ಸಂಸ್ಥೆಗಳ ಸೇವೆ ಮಾಡಬೇಕು ರೈತರ ಸೇವೆ ಮಾಡಬೇಕು ಆ ಒಂದು ನಿಟ್ಟಿನಲ್ಲಿ ಒಳ್ಳೆಯವರನ್ನು ತಾವು ಇವತ್ತಿನ ದಿವಸ ನಿಮ್ಮ ನಿರ್ದೇಶಕನ ಆಯ್ಕೆ ಮಾಡಿಕೊಡ್ರಿ ಒಂದು ವೇಳೆ ಹಣ ಏನಾದರೂ ತೊಗೊಂಡಿದ್ರೆ ಅದನ್ನು ತಿರುಗಿ ಕೊಡುವಂಥ ವ್ಯವಸ್ಥೆ ಮಾಡಿದರೆ ಭಾಳ ಒಳ್ಳೆಯದು ಮತ್ತು ಅದನ್ನು ತಿರಿಗಿ ಕೊಡೋದ ತಾವು ಮತದಾನ ಮಾಡಿದರೆ ಇನ್ನು ಐದು ವರ್ಷದ ನಂತರ ಡಿ ಸಿ ಸಿ ಬ್ಯಾಂಕ್ ಉಳ್ಯಾಗಿನ ಮಾತ್ರ ಸಹಿತ ಹೇಳಿಕೆ ಇಚ್ಛೆ ಬಂದ ಡಿ ಸಿ ಸಿ ಬ್ಯಾಂಕ್ ತನಿಗೇನು ಹಂಗೆ ಅನ್ಸೂಲ್ಲ ನನ್ನ ತಾ ನನ್ನ ಬೆಳಗಾವಿ ಜಿಲ್ಲೆಯ ಜನ ಹದಿನೈದು ತಾಲೂಕಿನ ಜನ ಇವತ್ತು ದಿವಸ ಭಾಳ ಭಾಳ ಪ್ರಬುದ್ಧರ ಈ ಬಹುಶಃ ಅವ್ರ ಗಮನಕ್ಕೆ ವಿಷಯಗಳು ಬಂದಿರಂಗಿಲ್ಲ ಈಗ ನಾನು ಹೇಳಿದಾಗ ಅದ್ರ ಬಗ್ಗೆ ಅರ್ಥ ಮಾಡಿಕೊಂಡು ತಿಳ್ಕೊಂಡು ಸರಿಯಾಗಿ ನಿರ್ಣಯ ತಗೋತಾರಂತ ನಾನು ಇವತ್ತು ದಿವಸ ನಾನು ಭಾವಿಸ್ತೀನಿ ಆ ನಿಟ್ಟಿನಲ್ಲಿ ಬರುವಂತಹ ನಿರ್ಮಾಣಗಳಲ್ಲಿ ಜಿಲ್ಲೆಯನ್ನು ಸುತ್ತಾಡಿ ನನ್ನ ಜಿಲ್ಲೆಯನ್ನ ಬ್ಯಾಂಕನ್ನು ಠೇವದಾರ ರಕ್ಷಣೆಯನ್ನ ಸಾಲಗಾರ ರಕ್ಷಣೆಯನ್ನ ಪಿಕೆಪಿಎಸ್ ರಕ್ಷಣೆಯನ್ನ ರೈತರ ರಕ್ಷಣ ರಕ್ಷಣೆಯನ್ನ ಬ್ಯಾಂಕಿನ ಎಲ್ಲ ಸಿಬ್ಬಂದಿಗಳ ರಕ್ಷಣೆಯನ್ನು ಮಾಡುವಂತಹ ಕೆಲಸವನ್ನು ಮಾಡ್ತೀನಿ